ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸದ್ಯಕ್ಕೆ ಮನೆ ಕೆಲಸ ಆಯಿತು, ತಿಂಡಿ ಆಯಿತು, ಹಾಗೆಯೇ ಸಾಂಬಾರು ಕೂಡ ಮಾಡಿಟ್ಬಿಟ್ಟೆ ಮಧ್ಯಾಹ್ನಕ್ಕೆ. ಅದಾದಮೇಲೆ ಎಲ್ಲ ಆದಮೇಲೆ ಪೂಜೆ ಮಾಡಬೇಕು, ಹಾಗಾಗಿ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ. ಇದು ಹೊಲದ ಸೊಪ್ಪು. ನಮ್ಮ ದೊಡ್ಡಮ್ಮ ಬಂದಿದ್ದರು ಬೆಳಿಗ್ಗೆ, ಅವರು ಕುಯ್ಕೊ ಬಂದು ಕೊಟ್ಟೋಗಿದ್ದಾರೆ. ಇಲ್ಲೆಲ್ಲ ನಾನು ನಮ್ಮ ಹೊಲದಲ್ಲೆಲ್ಲ ಹುಡುಕ್ತಾ ಇದ್ದೆ, ಸೊಪ್ಪೇ ಇರಲಿಲ್ಲ. ಹಾಗಾಗಿ ಅವ್ರ ಹೊಲದಲ್ಲಿ ಇತ್ತಂತೆ, ಹಾಗಾಗಿ ನನಗೋಸ್ಕರ ಕುಯ್ಕೊಬಂದು ಕೊಟ್ಟೋಗಿದ್ದಾರೆ. ಇದೆಲ್ಲ ಇವಾಗ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಈ ಥರ ಒಂದು ಬಟ್ಟೆಗೆ ಹಾಕಿ ಸ್ವಲ್ಪ ನೀರು ಹಾಕಿ ಕಟ್ಟಿಟ್ಟರೆ ಫ್ರೆಶ್ ಆಗಿರುತ್ತೆ. ಬೆಳಿಗ್ಗೆ ಮಾಡ್ತೀನಿ ಸೊಪ್ಪಿನ ಪಲ್ಯ, ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವಾಗೆಲ್ಲ ಕ್ಲೀನ್ ಮಾಡಿ ನೀಟಾಗಿ ವಾಶ್ ಮಾಡಿ ಫ್ರಿಡ್ಜ್ ಒಳಗಡೆ ಇಟ್ಟರೂ ಆಗುತ್ತೆ. ನಮ್ಮ ಅಜ್ಜಿ ಯಾವಾಗ್ಲೂ ಈ ಥರ ಸೊಪ್ಪು ತಗೊಬಂದಾಗ ಏನು ಮಾಡೋರು ಅಂತಂದರೆ, ನೀಟಾಗೆಲ್ಲ ಸೋಸ್ಬಿಟ್ಟು ಅದನ್ನ ನೀಟಾಗಿ ತೊಳೆದ್ಬಿಟ್ಟು ಈ ಥರದೊಂದು ಬಟ್ಟೆಗೆ ಹಾಕಿ ಕಟ್ಬಿಟ್ಟು ಒಂದು ಬಿಂದಿಗೆ ಮೇಲೆ ಇಟ್ಟೋರು. ನನಗೆ ಯಾವಾಗಲೂ ಸೊಪ್ಪು ನೋಡಿದಾಗೆಲ್ಲ ನಮ್ಮ ಅಜ್ಜಿನೇ ನೆನಪಾಗ್ತಾರೆ. ನಾನು ಹಾಗೇನೆ ಇದನ್ನೆಲ್ಲ ಫ್ರಿಡ್ಜ್ ಇದೆ, ಬಟ್ ಹೊರಗಡೆ ಇಡೋದಕ್ಕೆ ನನಗೇನೋ ಅದೇನೋ ನಮ್ಮ ಅಜ್ಜಿ ನೆನಪದು. ಹಾಗಾಗಿ ನಾನು ಅಷ್ಟೇ ಈ ಥರ ಎಲ್ಲ ಸೊಪ್ಪನ್ನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಇವಾಗೆಲ್ಲ ಕ್ಲೀನ್ ಮಾಡಿ ಕಟ್ಟಿ ಇಡ್ತೀನಿ ಒಂದು ಬಟ್ಟೆಯಲ್ಲಿ. ಚೆನ್ನಾಗಿರುತ್ತೆ, ಎಷ್ಟು ಫ್ರೆಶ್ ಆಗಿರುತ್ತೆ ಅಂದರೆ ಇವಾಗ ಬತ್ತೋಗಿದೆ ಅನ್ನಂಗೆ ಕಾಣಿಸ್ತಿದೆ. ಸ್ವಲ್ಪ ಹೊತ್ತಾದ್ಮೇಲೆ ಎಷ್ಟು ಚೆನ್ನಾಗಿರುತ್ತೆ ಸೊಪ್ಪು ಅಂತಂದರೆ ಅಷ್ಟೊಂದು ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಅರಸೀಕೆರೆಯಲ್ಲಿ ಕೆಲಸ ಇತ್ತು, ಹಾಗಾಗಿ ಹೊರಟಿದ್ವಿ. ನಾನು ನಮ್ಮ ಮನೆಯವರು ತಗೊಂಡೋಗೋದು ಬ್ಯಾಗ್ ಇಟ್ಟಿದ್ವಿ. ಆಲ್ರೆಡಿ ಟೈಮ್ ಆಗಿದೆ. ರೀ ಅಕ್ಕಿ ಎತ್ತಿಟ್ಬೇಕು ತಡೀರಿ. ಅಪರೂಪಕ್ಕೆ ನಮ್ಮ ಊರಲ್ಲಿ ಯಾಕೋ ಮೋಡ ಐತೆ, ಅಕ್ಕಿನ ಒಣಗಾಕಿದ್ವಿ, ಅಮ್ಮ ಇಲ್ಲ, ಹಾಗಾಗಿ ಎತ್ತಿಟ್ಟು ಹೋಗ್ಬಿಡೋಣ, ಬರೋದು ಎಷ್ಟೊತ್ತಾಗುತ್ತೋ ಅಂತ ಎತ್ತಿಡೋಣ ಅಂತ. ರೀ ಬಾ, ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನಮ್ಮ ಗಾಡಿಗೆ ನಂಬರ್ ಪ್ಲೇಟ್ ಹಾಕ್ಸೇ ಇರಲಿಲ್ಲ, ಹಾಗಾಗಿ ಬಂದಿದೆ ಅಂತ ಗೊತ್ತಾಯಿತು. ಆ ಗಾಡಿಗೆ ನಂಬರ್ ಪ್ಲೇಟ್ ಹಾಕಿಸ್ಕೊಂಡು ಬರೋಣ ಅಂತ ಹೋದ್ವಿ. ಅದನ್ನು ಕೆಲಸ ಎಲ್ಲ ಮುಗೀತು. ಆ ಕೆಲಸನೂ ಮುಗಿಸ್ಕೊಂಡು ಹಾಗೆಯೇ ಸ್ವಲ್ಪ ರೇಷನ್ ಬೇಕಾಗಿತ್ತು, ಅದನ್ನು ತೊಗೊಂಬರೋಣ ಅಂತ ಹೋದ್ವಿ. ಹಾಗೆಯೇ ಹೋಗೋದು ಹೋಗಿದ್ದೀವಿ. ಬೇಕಾಗಿರೋದೆಲ್ಲ ಮನೆಗೆ ತೊಗೊಂಡು ಬರೋಣ ಅಂತ ಹೋದ್ವಿ. ಏನು ಅಂತಂದರೆ ಸರ್ಫ್ ಎಕ್ಸೆಲ್ ಪೌಚ್ಗೋಸ್ಕರ ಹೋದೆ ನಾನು. ಅದು 4 kg ಇದೆಯಲ್ಲ ಲಿಕ್ವಿಡ್, ಅದನ್ನು ತಂದುಬಿಟ್ರೆ ಒಂದು ತಿಂಗ್ಳು ಆರಾಮಾಗಿ ಆಗೋಗ್ಬಿಡುತ್ತೆ. ಇಲ್ಲ ಅಂತಂದರೆ 1 kg ತೊಗೊಬಂದರೆ ಅದು ಬೇಗ ಬೇಗ ಮುಗ್ದೋಗ್ತಾನೆ ಇರುತ್ತೆ, ಪದೇ ಪದೇ ತರಬೇಕು. ಹಾಗಾಗಿ ಒಂದು ಸಲ ಹೋದಾಗೆಲ್ಲ ಏನೇನು ಬೇಕು ಅವನ್ನೆಲ್ಲ ಒಂದು ಸಲ ತೊಗೊಬಂದ್ಬಿಡ್ತೀನಿ.
ಏನೋ ತೊಗೊಬರೋಕೆ ಹೋಗಿರ್ತೀವಿ, ಬಟ್ ಬೇಕಾಗಿರೋದನ್ನಂತೂ ತೊಗೊಳ್ಳಲ್ಲ, ಬೇಡವಾಗಿರೋದೇ ಅರ್ಧ ತೊಗೊಂಬರೋದು. ಅದು ಅಷ್ಟು ಅವಶ್ಯಕತೆಯೇ ಇರೋಲ್ಲ, ಬಟ್ ಅದನ್ನೇ ತೊಗೊಳ್ತೀವಿ. ಆಮೇಲೆ ಮನೆಗೆ ತೊಗೊಬಂದು ಅದನ್ನು ಯೂಸ್ ಆಗ್ದಲೇ ಪಕ್ಕಕ್ಕೆ ಇಟ್ಮೇಲೆ ಹಂಗೆ ಅನ್ನಿಸ್ತಿರುತ್ತೆ, ಅಯ್ಯೋ ಇದು ಬೇಕಾಗಿರಲಿಲ್ಲ, ಸುಮ್ಮನೆ ತೊಗೊಂಬಂದ್ನಲ್ಲ ಅಂತ. ಪ್ರತಿ ಸಲ ಏನಾದ್ರು ರೇಷನ್ ತರೋಕೆ ಹೋದಾಗ ಅದೇ ನನ್ನ ತಲೆಗೆ ಬರೋದು. ಸುಮ್ಮನೆ ಅಂದ್ಕೊಂಡು ಹೋಗಿರ್ತೀನಿ ಏನೂ ತೊಗೋಬಾರ್ದು, ಯೂಸ್ ಆಗೋದು ಮಾತ್ರ ತೊಗೊಬೇಕು ಅಂತ. ಬಟ್ ಯೂಸ್ ಆಗದೆ ಇರೋದೇ ಜಾಸ್ತಿ ತರೋದು. ಯೂಸ್ ಆಗುತ್ತೆ, ಲೇಟಾಗಿ ಯೂಸ್ ಆಗೋದನ್ನು ತರೋದಷ್ಟೇ. ಎಲ್ಲರೂ ಮಾಡೋದು ಹಿಂಗೇ, ಬೇಕಾಗಿರೋದಕ್ಕಿಂತ ಬೇಡವಾಗಿರೋದನ್ನು ತರೋದೇ ಜಾಸ್ತಿ. ಹಾಗೆಯೇ ನಾನು ಸ್ವಲ್ಪ ಲಿಕ್ವಿಡ್ಸು, ಶಾಂಪೂ ಎಲ್ಲ ತೊಗೊಂಬಿಡ್ತೀನಿ. ಯಾಕಂತಂದರೆ ಸ್ವಲ್ಪ ಆಫರಲ್ಲಿರುತ್ತೆ ಇಲ್ಲಿ ಮೋರಲ್ಲಿ. ಆನ್ಲೈನಲ್ಲಿ ಇನ್ನೂ ಆಫರ್ ಇರುತ್ತೆ, ಬಟ್ ನಮ್ಮೂರಿಗೆ ಡೆಲಿವರಿ ಇಲ್ಲ, ಹಾಗಾಗಿ ಇಲ್ಲೇ ತೊಗೊಳ್ತೀನಿ. ಹಾಗೆಯೇ ಗುಡ್ಡದ ನೆಲ್ಲಿಕಾಯಿಯು ಕೂಡ ಅಪರೂಪಕ್ಕೆ ಬಂದಿದ್ವಿ. ಲಾಸ್ಟ್ ಟೈಮು ಒಂದೆರಡು ಸಲ ಬಂದೆ, ಇದಕ್ಕೋಸ್ಕರನೇ ಸಿಗಲೇ ಇಲ್ಲ. ಈ ಸಲ ಇದ್ದು ಹಾಗಾಗಿ 1 kg ಅಷ್ಟು ತೊಗೊಂಬಿಟ್ಟೆ. ರೇಟಂತೂ ತುಂಬ ಕಾಸ್ಟ್ಲಿ ಗುಡ್ಡದ ನೆಲ್ಲಿಕಾಯಿ ಅಷ್ಟೊಂದಾಗಿದೆ. ಹಾಗೆಯೇ ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೋದ್ವಿ. ಊಟ ಮಾಡ್ಕೊಂಡು ಹೋಗಿರಲಿಲ್ಲ, ಟೈಮ್ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಹೊಟ್ಟೆ ತುಂಬ ಹಸಿತಿತ್ತು. ಊಟಕ್ಕೆ ಹೋಗೋಣ ಅಂತ ಅಂದರು, ಬಟ್ ಬೇಡ, ಲೇಟಾಗಿ ಹೋಗ್ಬಿಡುತ್ತೆ, ಇನ್ನು ಊಟಕ್ಕೆ ಹೋದರೆ ಕಾಯ್ತಾ ಕುತ್ಕೊಬೇಕು, ಅದೆಲ್ಲ ಆಗೋವರೆಗೂ ಒಂದೊಂದು ಕೇಕ್ ತಿನ್ಕೊಂಡು ಹೋಗ್ಬಿಡೋಣ ಅಂತ ಒಂದು ಕೇಕು, ಒಂದು ಪಪ್ಸು, ಹಾಗೆ ಒಂದು ಗೋಬಿ ಆರ್ಡ್ರ್ ಮಾಡಿದ್ವಿ. ಅದನ್ನೇ ತಿನ್ಕೊಂಡು ಮನೆಗೆ ಹೊರಟ್ವಿ. ಯಾಕೋ ಕೇಕ್ ವರ್ಲ್ಡಲ್ಲಿ ಬರ್ತಾ ಬರ್ತಾ ಟೇಸ್ಟು ಅಷ್ಟೊಂದು ಚೆನ್ನಾಗಿಲ್ಲ. ಕೇಕು ಅಷ್ಟೇ ತಣ್ಣಗಿರಲೇ ಇಲ್ಲ. ಕೋಲ್ಡ್ ಕೇಕ್ ತೊಗೊಂಡ್ವಿ. ಯಾಕೋ ನನಗೆ ಆ ಟೇಸ್ಟ್ ಕಮ್ಮಿ ಅಂತ ಅನ್ನಿಸ್ತು. ಹಾಗೆಯೇ ಒಂದು ಸಲ ಇದ್ದಿದ್ದ ಟೇಸ್ಟ್ ಇನ್ನೊಂದು ಸಲ ಇರೋದೇ ಇಲ್ಲ. ಹಾಗೇ ಬಂಗಾರಪೇಟೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಂಗಾರಪೇಟೆ ಚಾಟ್ಸ್ಗೆ ಹೋಗೋಣ ಅಂತ ಅದು ಹೋದ್ವಿ. ಲೇಟು ಓಪ್ನಿಂಗು ಅಂತಂದರು. ಹಾಗಾಗಿ ಸ್ವಲ್ಪ ಫ್ರೂಟ್ಸ್ ತೊಗೊಂಡು ಹೋಗ್ಬಿಡೋಣ ಅಂತ ಫ್ರೂಟ್ಸ್ ಎಲ್ಲ ತೊಗೊಂಡ್ವಿ. ಆ್ಯಪಲ್ ಅಂತೂ ಕೇಳೋಕ್ಕೆ ಆಗಲ್ಲ, ಅಷ್ಟು ರೇಟಿದೆ. 250, 300 ಹೇಳಿದ್ರು. ಒಳ್ಳೆ ಆ್ಯಪಲ್ 300 ಅಂತೆ. ಸ್ವಲ್ಪ ಕಡಿಮೆ ರೇಂಜ್ ಇರೋದು 250 ಅಂತ ಹೇಳಿದ್ರು. ಹಾಗೆಯೇ ನನಗೆ ಮಾವಿನ ಹಣ್ಣು ತಿಂದೇ ಇರಲಿಲ್ಲ ಈ ಸಲ. ಹಾಗೆ ಒಂದು 2 kg ಅಷ್ಟು ಮಾವಿನ ಹಣ್ಣು, 1 kg ಅಷ್ಟು ಸೇಬು, ಹಾಗೆ ದಾಳಿಂಬೆ ಹಣ್ಣು ತೊಗೊಂಡು ಬಂದ್ವಿ. ದಾಳಿಂಬೆ ಹಣ್ಣಂತೂ ಚೆನ್ನಾಗೇ ಇರಲಿಲ್ಲ, ಆದ್ರೂ ರೇಟ್ ಜಾಸ್ತಿ. ಅದನ್ನು 250 ಅಂತ ಏನೋ ಅಂದರು. ಏನು ಮಾಡೋಕ್ಕಾಗುತ್ತೆ, ತರಲೇಬೇಕಲ್ಲ ಅಂತ ಅಂದ್ಕೊಂಡು ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ನನಗಂತೂ ಮನೆಗೆ ಬಂದ ತಕ್ಷಣ ಮಾವಿನ ಹಣ್ಣು ತಿನ್ನಬೇಕು ಅಂತ ಎಷ್ಟು ಕ್ರೇವಿಂಗ್ಸ್ ಆಗ್ತಿತ್ತು ಅಂದರೆ, ನನಗೆ ಅಲ್ಲೇ ಬೈಕಲ್ಲಿ ಘಮ ಘಮ ಅಂತಿದ್ದು ನೋಡಿ ಅಲ್ಲೇ ತಗೊಂಡು ತಿಂದ್ಬಿಡೋಣ ಅಂತ ಅನ್ನಿಸ್ತಿತ್ತು. ಈ ವರ್ಷ ಮಾವಿನ ಹಣ್ಣೇ ತಿಂದಿಲ್ಲ, ಇದೇ ಫಸ್ಟ್ ಹಣ್ಣು ನಮ್ಮ ಮನೆಗೆ ತಂದಿರೋದು. ಸಲ ಸಲ ನಮ್ಮ ಮರದಲ್ಲಿ ತುಂಬ ಬಿಟ್ಬಿಡವು, ಈ ಸಲ ಯಾಕೋ ಬಿಟ್ಟೇ ಇಲ್ಲ. ಆದ್ರೂ ಅಪ್ಪಾಜಿ ಸ್ವಲ್ಪ ಬಿಟ್ಟಿದ್ದಾವೆ. ಅಂದರೆ ನಮ್ಮದೇನು ಅಂತಂದರೆ ಏಕಾದಶಿ ಕಾಯಿ ಅಂತ ಈಗ ಬಿಡಲ್ಲ, ಇನ್ನೂ ಒಂದು ತಿಂಗಳು ಬೇಕು ಅದು ಚೆನ್ನಾಗಿ ಬಲ್ತ ಮೇಲೆ ಕುಯ್ಕೊಂಬರಬೇಕು. ಹಾಗಾಗಿ ಈ ಸಲ ಸಿಕ್ಕಿಲ್ಲ. ಅಣ್ಣ ಮರದಲ್ಲಿ ಬಿಟ್ಟಿದ್ದಾವೆ ಅಂತ ಅಂತಿದ್ದ, ನೋಡಬೇಕು ನಾಳೆ ನಾಡಿದ್ದು ಹೋಗಿ ಹೇಗಾಗಿದ್ದಾವೆ ಅಂತ. ಅವರಲ್ಲಿದ್ದರೆ ಅವರಲ್ಲೇ ಸ್ವಲ್ಪ ಇಳ್ಕೊಂಬರೋದು.
ನನಗೆ ಅಷ್ಟಕ್ಕೂ ತಡ್ಕೊಳಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ನಾನು ಒಂದು 2 kg ಅಷ್ಟು ತಗೊಬಂದೆ. ಅಮ್ಮ ಹಂಗಂತಿದ್ರು, ಏನಕ್ಕೆ ತರೋಕ್ಕೋದೆ, ಇನ್ನೊಂದು ವಾರ ನಮ್ಮದ್ರಲ್ಲೇ ಸಿಗೋವು ಅಂತ. ಆದ್ರೂ ಮಾವಿನ ಹಣ್ಣು ನೋಡಿದಾಗೆಲ್ಲ ಬಾಯಿ ನೀರು ಬರುತ್ತೆ. ನನಗೆ ಮಾವಿನ ಹಣ್ಣು, ಹಳಸಿನ ಹಣ್ಣು ಅಂತಂದರೆ ತುಂಬ ಇಷ್ಟ. ಹಾಗಾಗಿ ಅದರಲ್ಲೂ ಈ ಓಟೆ ಅಂತಂದರೆ ನಮ್ಮ ಅಜ್ಜಿ ಯಾವಾಗ ಕುಯ್ದಿಟ್ಟಿದ್ರೆ ಮುಗೀತು, ಜಾಸ್ತಿ ತಿಂತಿದ್ದೆ ಈ ಓಟೆ. ತಿನ್ನೋವು ನಾವು. ಹಣ್ಣು ತಿನ್ನೋದಕ್ಕಿಂತ ಓಟೆ ತಿನ್ನೋದ್ರಲ್ಲಿ ಏನೋ ಒಂಥರ ಮಜಾ. ಅವ್ರ ಹಣ್ಣೆಲ್ಲ ಕುಯ್ದು ಕುಯ್ದಿಟ್ಟಂಗೆ ನಾವು ಓಟೆ ತಿಂದು ಹೊಟ್ಟೆ ತುಂಬಿಸ್ಕೊಂಡಂಗೆ, ಅಷ್ಟು ಚೆನ್ನಾಗಿರೋದು. ಆಮೇಲೆ ಅದೆಲ್ಲ ತಿಂದಾದ್ಮೇಲೆ ಬಾಯಲ್ಲಿ ಎಲ್ಲ ಸಿಗಾಕೊಂಡಿರೋದು ಒಂದು ತೆಗೆಯೋದೇ ಒಂದು ಆಟ. ಈ ಮಾವಿನ ಹಣ್ಣು ನೋಡ್ತಿದ್ರೇ ಹಳೆ ನೆನಪೆಲ್ಲ ನೆನ್ಪು ಬರುತ್ತೆ. ಆಮೇಲೆ ಹಣ್ಣಿಗೆ ತಗೊಬಂದಿಟ್ಟಿದ್ರೆ ಅದನ್ನೆಲ್ಲ ಹುಲ್ ಬಣವೆ ಒಳಗಡೆಗೆ ಒಂದೊಂದು ಹಣ್ಣನ್ನು ಇಡೋದು, ಇಟ್ಬಿಟ್ಟು ಜಾಗ ಮರ್ತ್ಬಿಡೋದು. ಅಯ್ಯೋ ಬೆಳಗಿನ ಸೇರಿ ಹೋಗಿ ಎಲ್ಲಿಟ್ಟಿದ್ದೀವಿ ಎಲ್ಲಿಟ್ಟಿದ್ದೀವಿ ಅಂತ ಹುಡ್ಕೋದು. ಏನೇ ಅನ್ನಿ, ಚಿಕ್ಕ ಮಕ್ಕಳಲ್ಲಿ ಇರೋವಷ್ಟು ನೆಮ್ಮದಿ ಖುಷಿ ದೊಡ್ಡವರಾದ್ಮೇಲೆ ಇರಲ್ಲ. ಹಾಗೆ ರಾತ್ರಿ ಊಟಕ್ಕೆ ಅಂತ ಮುದ್ದೆನೂ ಕೂಡ ಮಾಡ್ತಿದ್ದೆ. ಎಲ್ಲ ಮುದ್ದೆ ಕೋಲಲ್ಲಿ ಮಾಡಿದ್ರೆ ನಾನು ಫೋರ್ಕಲ್ಲಿ ಮಾಡ್ತೀನಿ ಮುದ್ದೆನೇ. ನನಗೆ ಇದೇ ಕಂಫರ್ಟಬಲ್ ಅಂತ ಅನ್ಸೋದು. 2-3 ಮುದ್ದೆ ಆರಾಮಾಗಿ ಮಾಡ್ಕೊಬೋದು. ನಮ್ಮ ಮನೆಗೇನು 2 ಅಥವಾ 3 ಮುದ್ದೆ ಆದರೆ ಸಾಕು. ಹಂಗಾಗಿ ಒಂದು 3 ಮುದ್ದೆ ನಾನು ಹೀಗೆ ಮಾಡ್ಕೊಂಬಿಡ್ತೀನಿ. ಕೋಲಲ್ಲೆಲ್ಲ ಮಾಡೋಕ್ಕೆ ಹೋಗಲ್ಲ, ಸುಮ್ಮನೆ ಅವೆಲ್ಲ ತೊಳಿತಾ ಕೂತ್ಕೊಬೇಕು. ಇದಾದರೆ ಆರಾಮಾಗಿ ಈಸಿಯಾಗಿ ಆಗೋಗ್ಬಿಡುತ್ತೆ. ಹಾಗೆ ಮುದ್ದೆ ಜೊತೆಗೆ ಇವತ್ತು ಬಸ್ಸಾಂಬಾರು ತುಂಬ ಚೆನ್ನಾಗಿತ್ತು. ನುಗ್ಗೆ ಸೊಪ್ಪು ಹಾಕಿ ಸಾಂಬಾರು ಮಾಡಿದ್ದೆ, ಒಳ್ಳೆ ಸಖತ್ತಾಗಿತ್ತು. ಹಾಗಾಗಿ ಬಸ್ಸಾರಿದ್ದರೆ 2 ಟೈಮು ಮುದ್ದೆ ಇದ್ದೇ ಇರುತ್ತೆ ನಮ್ಮ ಮನೇಲಿ. ಜೊತೆಗೆ ಮಾವಿನಕಾಯಿ ಇತ್ತು ಅಂತಂದರೆ, ಮಾವಿನ ಹಣ್ಣಿತ್ತು ಅಂತಂದರೆ ಇನ್ನೂ 2 ತುತ್ತು ಜಾಸ್ತಿನೇ ಹೋಗುತ್ತೆ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಹೋಗಿ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ, ಹಾಗೆ ಶೇರ್ ಮಾಡಿ. Bye friends.